Hi friends, welcome back to Preethiashu YouTube channel. ಇವತ್ತು ಶಿಶುಗಳಿಗೆ ಆರು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದಾದ ಹಣ್ಣುಗಳ ರಸ ಹೇಗೆ ಮಾಡ್ಬೋದು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಕ್ಯಾರೆಟ್ ಮತ್ತು ಆ್ಯಪಲ್ ಯೂಸ್ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ನಾನು ಒಂದು ತೊಗೊಂಡಿದ್ದೀನಿ, ಆ್ಯಪಲ್ ಅರ್ಧ ತೊಗೊಂಡಿದ್ದೀನಿ. ಸೊ ಇದನ್ನು ನಾನು ಸ್ಟೀಮ್ ಮಾಡಿಬಿಟ್ಟು ತಿನ್ನಿಸೋದು. ಸೊ ನೀವು ಕೂಡ ಸ್ಟೀಮ್ ಮಾಡಿ. ಸ್ಟೀಮ್ ಮಾಡೋದ್ರಿಂದವ ನ್ಯೂಟ್ರಿಯೆಂಟ್ಸ್ ಹಾಗೆ ಉಳಿಯುತ್ತೆ. ಮತ್ತು ಇದರಲ್ಲಿ ಆಪಲ್ ಮತ್ತು ಕ್ಯಾರೆಟ್ ಯಾಕೆ ಕೊಡಬೇಕು ಅಂದರೆ, ಆಪಲಲ್ಲಿ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಮತ್ತು ರಕ್ತ ಕಮ್ಮಿ ಇರೋ ಮಕ್ಕಳಿಗೆ ಕೊಡಬೇಕು ಆಪಲ್ಲು. ಮತ್ತು ಕ್ಯಾರೆಟು ಇಮ್ಯುನಿಟಿ ಬೆಳೆಸುವ ಅಂಶ ಇದೆ ಮತ್ತು ಡೈಜೆಸ್ಟ್ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಇದನ್ನು ಬೆಂದಿದೆಯೋ ಇಲ್ವಾ ಅಂತ ಒಂದು ಫೋರ್ಕಲ್ಲಿ ನೋಡಿ. ಸೊ ಫೋರ್ಕ್ ಈಸಿಯಾಗಿ ಹೋಗ್ತಾ ಇದೆ ಅಂದರೆ ಅದು ಚೆನ್ನಾಗಿ ಬೆಂದಿರುತ್ತೆ ಅಂತ. ಅದನ್ನು ನೀವು ಸ್ಮ್ಯಾಶ್ ಮಾಡಿಬಿಟ್ಟು ಮಗುಗೆ ಕೊಡಿ. ಸೊ ಸ್ಮ್ಯಾಶು ಕೂಡ ನೀವು ಇಲ್ಲ ಮಿಕ್ಸಿಗಾದರೂ ಹಾಕ್ಬೋದು, ಇಲ್ಲ ಒಂದು ಬೌಲಿಗೆ ಹಾಕಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡು ತಿನ್ನಿಸ್ಬೋದು. ಇದನ್ನು ನೀವು ಏಳು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಪ್ರತಿ ಮಧ್ಯಾಹ್ನ ಟೈಮಲ್ಲಿ ಕೊಡಿ. ಯಾಕೆ ಅಂದರೆ ಮಕ್ಕಳಿಗೆ ಮೂರು ಟೈಮು ರಾಗಿ ಸರಿ ಕೊಡಬೇಡಿ. ಯಾಕೆಂದರೆ ನಾವೇ ಕೂಡ ಮೂರು ಟೈಮು ಒಂದೇ ಥರ ಫುಡ್ ತಿನ್ನೋಕ್ಕೆ ಇಷ್ಟಪಡಲ್ಲ, ಮಕ್ಕಳು ಅಷ್ಟೇ ಒಂದೇ ಥರ ಫುಡ್ ಕೊಡ್ತಾಯಿದ್ರು ಅವು ತಿನ್ನೋಕ್ಕೆ ಇಷ್ಟಪಡಲ್ಲ. ಸೊ ನೀವು ಒನ್ ಟೈಮು ಈ ಥರ ಮಾಡಿಬಿಟ್ಟು ಕೊಡಿ. ಯಾವುದೇ ವೆಜಿಟೇಬಲ್ ಆಗ್ಬೋದು, ಯಾವುದೇ ಫ್ರೂಟ್ಸ್ ಆದ್ರೂ ಈ ರೀತಿ ಬೇಯಿಸ್ಬಿಟ್ಟು ಕೊಡಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಮ್ಮ ಪಾಪು ಕೂಡ ತುಂಬ ಇಷ್ಟಪಟ್ಟು ತಿಂತಾ ಇದ್ದಾನೆ. ಈ ವಿಡಿಯೋ ಯಾರಿಗೆಲ್ಲ ನಿಮ್ಗೆ ಇಷ್ಟ ಆಯಿತು ಒಂದು ಲೈಕ್ ಮಾಡಿ ಪ್ಲೀಸ್. ನೀವು ನಿಮ್ಮ ಪಾಪುಗೆ ಟ್ರೈ ಮಾಡಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ, ನಮಗೂ ಮುಂದೆ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. Thank you friends.